ಆಮೇಲಿಂದ ಇವರು ಮಾತಾಡಿರೋದು ನಿರೀಕ್ಷಣೆಗೆ ಏನು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾಗಲಕ್ಷ್ಮಿ ಮ್ಯಾಮ್ ಅವ್ರು ಮಾತಾಡೋದು, ನಾಗಲಕ್ಷ್ಮಿ ಚೌಧರಿ ಅವ್ರ ಮ್ಯಾಮ್ ಮಾತಾಡಿರೋದು ನಮಗೆ ನಿರೀಕ್ಷಣೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಆನ್ಸರ್ ಸಿಕ್ಕಿಲ್ಲ. ಅವ್ರು ಏನೇ ಸ್ಟೇಜ್ ಮುಂದೆ ಬಂದು ಮಾತಾಡ್ಬೋದು, ಆದರೂ ನಮ್ಗೆ ಅದು ಏನೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನಮಗೆ ಇದಕ್ಕೆ ನ್ಯಾಯ ಬೇಕು, ನನ್ನ ಪ್ರಶ್ನೆಗೆ ಕರೆಕ್ಟಾದ ಉತ್ತರ ಸಿಗಲೇಬೇಕು ಅಂತ. ಯಾಕೆ ಶಿಕ್ಷೆ ಆಗಿಲ್ಲ ಮತ್ತೆ ಸೌಜನ್ಯಗಾಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ? ನೀವೇನಾದ್ರೂ ಇಂಥ ಅತ್ಯಾಚಾರಗಳು ಕೇಸ್ಗಳಿಗೆ ನೀವು ನ್ಯಾಯ ದೊರಕಿಸ್ಕೊಟ್ಟಿದ್ದೀರಾ ಅನ್ನೋದು ನಮಗೆ ಎಲ್ಲ ಮುಕ್ತವಾಗಿ ಹೇಳಿದ್ರೆ ನಮ್ಮೆಲ್ಲ ಹೆಣ್ಮಕ್ಳಿಗೂ ಧೈರ್ಯ ಇರುತ್ತೆ, ನಮ್ಮ ಸರ್ಕಾರ ನಮ್ಮೊಂದಿಗಿದೆ ಅಂತ. ದಯವಿಟ್ಟು ಇದು ಒಂದನ್ನ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ಎಷ್ಟು ಕೇಸ್ಗಳಿಗೆ ನ್ಯಾಯ ಸಿಕ್ಕಿದೆ ನಮ್ಮ ಸರ್ಕಾರದಿಂದ ಮ್ಯಾಮ್?
ನಾವು ಆ ವಿಡಿಯೋನ ನೋಡಿದ್ವಿ. ಸೌಜನ್ಯ ಒಬ್ಬಳೇ ಅಲ್ಲ, ಎಷ್ಟೋ ಈ ತರ ಅತ್ಯಾಚಾರಗಳು ನಡೀತಾ ಇರುತ್ತೆ. ಎಲ್ಲರಿಗೂ ನ್ಯಾಯ ಸಿಗಬೇಕು. ಯಾವಾಗ ಸಿಗತ್ತೆ? ನಾನು ಅದೇ ನಿಮಗೆ ಹೇಳಿದೆ, ಬರೀ ಕಾನೂನು ಅಷ್ಟೇ ಅಲ್ಲ, ಪೊಲೀಸ್ ಅಷ್ಟೇ ಅಲ್ಲ, ಇಲ್ವಾ? ಪೊಲೀಸ್ ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿ ತುಂಬಾ ಇದೆ. ಇದೆಯಾ ಇಲ್ವಾ? ಧರ್ಮಸ್ಥಳದಲ್ಲಿ ಕೆಲಸ ನಡೀತು. ಆ ಇಡೀ ಧರ್ಮಸ್ಥಳದವರು, ಅಲ್ಲಿರೋ ಎಲ್ಲ ಜನ ನಿಂತ್ಕೊಂಡು ಹೋರಾಟ ಮಾಡಿ ಎಲ್ಲಿ ನಾವು ತಪ್ತೀವಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಕಾನೂನು ಕೇಳೋದು ಎವಿಡೆನ್ಸ್. ಏನ್ ಕೇಳುತ್ತೆ? ಎವಿಡೆನ್ಸ್. ಅಲ್ಲಿ ಕರೆಕ್ಟ್ ಆಗಿ ನಾವು ಎವಿಡೆನ್ಸ್ ನ ಇಟ್ಕೊಂಡು ಆ ದಾರಿ ಪೂರ್ತಿ ನಾವು ಹೋರಾಟ ಮಾಡಿದಾಗ ಮಾತ್ರನೇ ನ್ಯಾಯ ಸಿಗೋದು. ಇಲ್ಲ ಅಂದ್ರೆ ಸಾಮಾಜಿಕವಾಗಿ ಹೋರಾಟ ಮಾಡಬೇಕಾಗುತ್ತೆ. ನೀವು ಬರೀ ಕಾನೂನ ಕೇಳಕ್ಕಾಗೋದಿಲ್ಲ. ಕಾನೂನು ಬರೀ ಕೇಳೋದೇನು? ಎವಿಡೆನ್ಸ್. ಹೋರಾಟ ಮಾಡಬೇಕು. ಅದು ಸೌಜನ್ಯ ಇರಲಿ, ಮತ್ತೆ ಅಲ್ಲಿ ನಡೆದಂತ ಎಷ್ಟೇ ಜನ ಸಾವಿಗೀಡಾಗಿರೋರು, ಇವತ್ತು ಅತ್ಯಾಚಾರಕ್ಕೆ ಒಳಗಾಗಿರೋರು, ಎಲ್ಲರ ಪರವಾಗೂ ಹೋರಾಟ ಮಾಡಬೇಕು ಅಂತಂದ್ರೆ ಸಮಾಜ ನಾವೆಲ್ಲ ನೀವೆಲ್ಲ ಒಗ್ಗಟ್ಟಾಗಿ ಎವಿಡೆನ್ಸಸ್ ಗಳನ್ನ ಕೂಡಿಟ್ಕೊಂಡು ಧೈರ್ಯವಾಗಿ ಏನೇ ಬಂದ್ರು ಹೋರಾಟ ಮಾಡ್ತೀನಿ, ಹಿಂದೆ ಜಗ್ಗಲ್ಲ ಅಂದಾಗ ಮಾತ್ರನೇ ನ್ಯಾಯ ಸಿಗೋದು.
ನಾನು ನಾಗಲಕ್ಷ್ಮಿ ಮ್ಯಾಮ್ಗೆ ಈ ಪ್ರಶ್ನೆ ಕೇಳಿದೆ, ಯಾಕಂದರೆ ನಮ್ಮ ಇಂಡಿಯಾ ಬಿಟ್ಬಿಡೋಣ, ಕರ್ನಾಟಕದಲ್ಲೇ ಎಷ್ಟು ಅತ್ಯಾಚಾರಗಳಾಗ್ತಿದೆ, ಆದ್ರೂ ನಮಗೆ ಎಷ್ಟೋ ನ್ಯಾಯ ಸಿಕ್ಕಿಲ್ಲ, ಸುಮಾರು ಬೆಳಕಿಗೆ ಬಂದಿಲ್ಲ. ಬೆಳಕಿಗೆ ತುಂಬ ಬಂದಿರೋದಂದರೆ ಒಂದೇದು ಸೌಜನ್ಯ, ಅದು ಗೊತ್ತಿರೋದು, ಎಲ್ಲರಿಗೂ ಗೊತ್ತಿರೋದು. ಆದರೂ ಅಲ್ಲಿ ನಿರಪರಾಧಿಗೆ ಅಪರಾಧಿ ಅಂತ ಪಟ್ಟ ಕಟ್ಟಿ ಯಾರು ಅಪರಾಧಿ ಇದ್ದಾನೆ, ಅವ್ನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಏನೂ ಗೊತ್ತಿಲ್ಲ. ಇಡೀ ಕೇಸ್ನ ಎವಿಡೆನ್ಸ್ನ ಮುಚ್ಚಿಬಿಟ್ಟಿದ್ದಾರೆ. ಅವ್ರನ್ನ ಕೇಳಿದ್ರೆ ಎವಿಡೆನ್ಸ್ ಮಾತ್ರ ಇದ್ದರೆ ಮಾತ್ರ ಪ್ರೂವ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಎವಿಡೆನ್ಸ್ ಇಲ್ಲದವರು ಎಷ್ಟೋ ಜನ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಇನ್ನೆಷ್ಟು ಜನ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಎಷ್ಟೋ ಜನ ಪ್ರಾಸ್ಟಿಟ್ಯೂಷನ್ಗೆ ಹೋಗಿದ್ದಾರೆ. ಅವ್ರದ್ದೆಲ್ಲ ಗಂಡ್ಮಕ್ಳು ಆರಾಮಾಗಿ ಅವ್ರಿಗೆ ಏನೇನು ಅತ್ಯಾಚಾರ ಮಾಡಿಬಿಟ್ಟು ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ. ಅವ್ರಿಗೆಲ್ಲ ಏನು ನ್ಯಾಯ ಸಿಕ್ಕಿದೆ? ನಮ್ಮ ಸರ್ಕಾರ ಏನು ಮಾಡ್ತಿದೆ? ಇವರೆಲ್ಲ ಚೆನ್ನಾಗಿ ಹೇಳ್ತಾರೆ, ಪೊಲೀಸರು ಇದ್ದಾರೆ, ಸರ್ಕಾರ ಇದೆ, ನಾವು ನ್ಯಾಯ ಕೊಡಿಸ್ತೀವಿ ಅಂತ ಅಂದ್ಬಿಟ್ಟು, ಕಾನೂನು ಇದೆ ಅಂತ ಅಂದ್ಬಿಟ್ಟು. ಏನು ಕಾನೂನು ನ್ಯಾಯ ಕೊಡಿಸ್ತಿಲ್ಲ ಸರ್. ಏನಂದರೆ ಏನೂ ಮಾಡ್ತಿಲ್ಲ. ಅವ್ರ ಪಾಡಿಗೆ ಅವ್ರು ಅತ್ಯಾಚಾರ ಆದಾಗ ಒಂದಷ್ಟು ಪ್ರತಿಭಟನೆ ಮಾಡ್ತಾರೆ, ನಾವು ಹಂಗೆ ಹೋರಾಡ್ತೀವಿ ಹಿಂಗೆ ಹೋರಾಡ್ತೀವಿ ಅಂತಾರೆ. ಏನೂ ಹೋರಾಡ್ತಿಲ್ಲ, ಯಾರಿಗೂ ನ್ಯಾಯ ಸಿಕ್ಕಿಲ್ಲ. ಸೌಜನ್ಯ ಕೇಸ್ನ ಇಟ್ಕೊಂಡ್ರೆ ಅಷ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾರೆ, ಅಷ್ಟು ಕಾಂಟ್ರವರ್ಸೀಸ್ ಮಾಡ್ತಾರೆ. ಆ ಯೂಟ್ಯೂಬ್ ವೀಡಿಯೋ ಮಾಡಿರೋ ಹುಡ್ಗಂಗೆ ಕೇಸ್ ಹಾಕ್ಬಿಟ್ಟು ಇವನೇ ತಪ್ಪು ಮಾಡಿರೋದು, ಇವ್ನಂಗೆ ಮಾತಾಡಬಾರ್ದು ಅಂತ ಅವ್ನು ಯೂಟ್ಯೂಬ್ ವೀಡಿಯೋನೇ ಮಾಡಬಾರ್ದು, ಆ ರೀತಿ ಮಾಡ್ತಾರೆ. ಸೊ ಇದು ತುಂಬ ತಪ್ಪು. ನಮಗೆ ಇಡೀ ಹೆಣ್ಮಕ್ಳ ಪರವಾಗಿ ನಾವು ಕೇಳ್ಕೊತಿರೋದೇನು ಅಂದರೆ, ಯಾವ ಹೆಣ್ಮಕ್ಳಿದ್ದಾರೆ ಅವ್ರಿಗೆಲ್ಲ ನಮಗೆ ಒಂದು ಪ್ರೊಟೆಕ್ಷನ್ ಬೇಕು. ಇವಾಗ ಅತ್ಯಾಚಾರ ಆಗಿರೋ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ನ್ಯಾಯ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆಮೇಲಿಂದ ಇವರು ಮಾತಾಡಿರೋದು ನಿರೀಕ್ಷಣೆಗೆ ಏನು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾಗಲಕ್ಷ್ಮಿ ಮ್ಯಾಮ್ ಅವ್ರು ಮಾತಾಡೋದು, ನಾಗಲಕ್ಷ್ಮಿ ಚೌಧರಿ ಅವ್ರ ಮ್ಯಾಮ್ ಮಾತಾಡಿರೋದು ನಮಗೆ ನಿರೀಕ್ಷಣೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಆನ್ಸರ್ ಸಿಕ್ಕಿಲ್ಲ.
ಯಾರು ಅವ್ರ ಹೆಸರು ಹೇಳಿ.
ಅವ್ರು ಏನೇ ಸ್ಟೇಜ್ ಮುಂದೆ ಬಂದು ಮಾತಾಡ್ಬೋದು, ಆದರೂ ನಮ್ಗೆ ಅದು ಏನೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನಮಗೆ ಇದಕ್ಕೆ ನ್ಯಾಯ ಬೇಕು, ನನ್ನ ಪ್ರಶ್ನೆಗೆ ಕರೆಕ್ಟಾದ ಉತ್ತರ ಸಿಗಲೇಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ನಿಮ್ ಪ್ರಶ್ನೆ ಏನು ಅಂತ, ಏನ್ ಪ್ರಶ್ನೆ ಕೇಳಿದ್ರಿ?
ಅದೇ ಈಗ ಸೌಜನ್ಯ ಕೇಸ್ಗೆ ಒಂದು ಅತ್ಯಾಚಾರ ಆಗಿದೆ ಅಂತ ಎಲ್ಲ ಆಯಿತು, ಆದರೆ ಅಲ್ಲಿ ಒಬ್ಬ ಅಪರಾಧಿ ಅಂತ ಇರೋರು ನಿರಪರಾಧಿ. ಆ್ಯಕ್ಚುಯಲ್ ಆಗಿ ನೋಡ್ಬೇಕಂದ್ರೆ ಆ ಯಾರು ಗೌಡ್ರ ಫ್ಯಾಮಿಲಿ ಏನೇನಿದೆ ಅವರೆಲ್ಲರೂ ದುಡ್ಡು ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಕೇಸ್ನ ಕ್ಲೋಸ್ ಮಾಡಿದ್ದಾರೆ. ಅವರ ಫ್ಯಾಮಿಲಿಲಿ ಇರೋ ಅಪರಾಧಿ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಆದ್ರಿಂದ ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಅದು ಬಿಟ್ಟು ಅದೇ ಥರ ಸುಮಾರು ಜನ ಹೆಣ್ಮಕ್ಳಿದ್ದಾರೆ, ಅವ್ರೆಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳು ಪರವಾಗಿ ಸರ್ ಕೇಳ್ಕೊತಾ ಇದ್ದೀನಿ.
ಅವ್ರು ಹೋರಾಡ್ಬೇಕು ಅಂತಾರೆ.
ಅಂದ್ರೆ ಈಗ
ಹೌದು,
ಎಷ್ಟು 2012ರಲ್ಲಿ ಎಷ್ಟು ಜನ ಓಡಾಡಿದ್ರು,
ಮಹಿಳೆಯರ ರಕ್ಷಣೆ ಇವೆಲ್ಲ ಬರೀ ವೇದಿಕೆಯಲ್ಲಿ ಭಾಷಣಕ್ಕೆ ಮಾತ್ರ ಸೀಮಿತ ಆಗಿದೆ ಅಂತನಾ?
ಅಷ್ಟೇ ಅಷ್ಟೇ, ಮಹಿಳೆಯರ ರಕ್ಷಣೆ ರಕ್ಷಣೆ ಅಂತಾರೆ.
ಇಡೀ ಊರಿಗೆ ಊರೇ ಓಡಾಡಿದ್ರು.
ಹೌದು, ಮಹಿಳೆಯರ ರಕ್ಷಣೆ ಬರೀ ವೇದಿಕೆ ಮೇಲೆ ಮಾತ್ರ. ಇಲ್ಲಿ ಕರ್ಕೊಂಬಂದಾಗ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನೀವೆಲ್ಲ ಹೆಣ್ಮಕ್ಳು ಇವಾಗ ಯುವ ಜನ ಪೀಳಿಗೆ ಪ್ರಶ್ನೆ ಮಾಡಬೇಕು ಅಂತಾರೆ. ಸ್ಟೇಜ್ ಮುಂದೆ ನಾನು ಇವತ್ತು ಸರ್ ಸತ್ಯವಾಗಿ ಹೇಳ್ತೀನಿ, ಸ್ಟೇಜ್ ಮುಂದೆ ಹೋಗಿ ಪ್ರಶ್ನೆ ಮಾಡಿದೆ, ನನಗೆ ನಿರೀಕ್ಷಣೆ ಆಗಿರೋ ಒಂದು ಆನ್ಸರು ಸಿಗಲಿಲ್ಲ. ಕೇಳಿದ್ದಕ್ಕೆ ಮ್ಯಾಮ್ ನಿರಪರಾಧಿಗೆ ಅಪರಾಧ ಪಟ್ಟ ಕಟ್ಟಿದಾರಲ್ಲ ಅಂದ್ರೆ ನಾನು ಆವಾಗಲೇ ಉತ್ತರ ಕೊಟ್ಟಿದ್ದೀನಿ ಅಂತಂದರು. ಈ ಥರ ಉತ್ತರಗಳು ನಮಗೆ ಬೇಕಾಗಿಲ್ಲ. ನಮಗೆ ಅವರು ಮುಕ್ತವಾಗಿ ಮಾತಾಡಿ ಅಂತಾರಲ್ಲ ಸರ್, ನಾವು ಮುಕ್ತವಾಗಿ ಪ್ರಶ್ನೆ ಕೇಳಿದೆ, ಏನಿದೆ ಸತ್ಯ ಆಚೆ ಬರಬೇಕು. ಸತ್ಯ ಆಚೆ ಬಂದು ಪ್ರತಿಯೊಬ್ಬ ಹೆಣ್ಮಗು ಯಾರ್ಯಾರಿಗೆ ಅತ್ಯಾಚಾರ ಆಗಿದೆ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದೇ ನನ್ನ ಪ್ರಶ್ನೆ. Thank you so much.